ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇಂದು ನಾವು ಏನಂದ್ರೆ ಆ ಕನ್ನಡದ ಕವಿಗಳು ಪರಿಚಯ ಅಂತಕ್ಕಂಥ ಏನ್ ಒಂದು ಈ ಶ್ರೇಣಿಯ ಸರಣಿ ನಡೀತಾ ಇದೆ, ಈ ಸರಣಿಯ ಭಾಗ ಆರಲ್ಲಿ ನಾವು ಕಂಡು ಬರ್ತಾ ಇದ್ದೀವಿ. ಸೊ ಇದು ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಮಾಹಿತಿ ಸ್ನೇಹಿತರೆ. ಈಗಾಗಲೇ ನಾವು ಭಾಗ ಒಂದರಲ್ಲಿ ಆ ಪೂರಕ ಪಾಠಗಳನ್ನ ನೋಡ್ತಾ ಇದ್ವಿ. ಪೂರಕ ಪಾಠ ಇನ್ನೊಂದು ಉಳ್ಕೊಂಡದ. ಅದ್ ನಂತರದಲ್ಲಿ ನಾವು ಭಾಗ ಎರಡು ಹತ್ತನೇ ತರಗತಿ ಯುದ್ಧ ಅಂತಕ್ಕಂಥ ಪಾಠದ ಲೇಖಕಿಯರಾಗಿರುವಂತಹ ಸರಾ ಅಬುಬಕರ್ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಸೊ ಈಗಾಗಲೇ ಐದು ಭಾಗಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋಸ್ಗಳನ್ನ ತಾವು ನೋಡ್ಕೊಳ್ರಿ. ಇಲ್ಲಿ ಕನ್ನಡದ ಕವಿಗಳು ಏನಿದಾರಲ್ಲ, ಇವರು ಪಾಠದ ಲೇಖಕರು ಅಷ್ಟೇ ಅಲ್ಲ, ಅವ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ಅದನ್ನ ನೀವು ನೋಡ್ಕೋಬಹುದು. ಹಿಂದಿನ ತರಗತಿ ನಾವು ವಸಂತ ಮುಖ ತೋರ್ಲಿಲ್ಲ ಅಂತಕ್ಕಂತಹ ಒಂದು ಪೂರಕ ಪಾಠ, ಅದನ್ನ ಬರೆದಂತವ್ರು ಡಾಕ್ಟರ್ ವಿಜಯಶ್ರೀ ಸಬರದ ಅಂತಕ್ಕಂಥವ್ರು, ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಸೊ ಇವತ್ತ ನಾವು ತಿಳ್ಕೊಳ್ತಾ ಇರೋದು ಏನ್ರಿ ಅಂತಂದ್ರೆ ಭಗತ್ ಸಿಂಗ್. ಇದು ಒಂದು ಪೂರಕ ಪಾಠ ಸ್ನೇಹಿತರೆ. ಓಕೆ, ಪೂರಕ ಪಾಠವಾಗಿರುವಂತ ಭಗತ್ ಸಿಂಗ್. ಭಗತ್ ಸಿಂಗ್ನ ಕುರಿತಾಗಿ ಏನಪ್ಪಾ ಅಂದ್ರ ಬರೆದಂತವ್ರು ಯಾರು ಅಂದ್ರ ಶ್ರೀ ಚಿದಾನಂದ ಮೂರ್ತಿ ಜಿ ಎಸ್ ಅಂತಕ್ಕಂಥವ್ರು ಆಗಿರ್ತಾರೆ. ನೋಡ್ರಿ, ಇವರು ಆ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗ ಗೊಪ್ಪೇನಹಳ್ಳಿ ಗೊಪ್ಪೇನಹಳ್ಳಿ ಕೊಂಡಜ್ಜಿ ಅಂತಕ್ಕಂಥ ಪೋಸ್ಟು, ತುರುವೇಕೆರೆ ತಾಲೂಕು ರೀ, ಇಲ್ಲಿ ಜನಿಸಿದಂತವ್ರಾಗಿರ್ತಾರೆ. ಓಕೆ, ಇನ್ನು ಇವರು ಮೈಸೂರಿನ ಮಾನಸ ಗಂಗೋತ್ರಿ ಒಳಗ ಪ್ರಾಚೀನ ಇತಿಹಾಸ ಓಕೆ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ವಿಭಾಗ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಂಡಿರ್ತಾರ. ಅದ್ರ ಜೊತೆಗೆ ಇಂಗ್ಲಿಷ್ ಎಂ ಎ ಕೂಡ ಮಾಡ್ಕೊಂಡಿರ್ತಾರ. ಸೊ ಆಲ್ಮೋಸ್ಟ್ ಎಕ್ಸಾಮ್ಗಳಿಗೆ ಇವುಗಳನ್ನೆಲ್ಲ ಕೇಳಂಗಿಲ್ಲ. ಸೊ ನಮಗೇನ್ ಇಂಪಾರ್ಟೆಂಟು ಅದನ್ನ ಸ್ವಲ್ಪ ನೋಡ್ತಾ ಬನ್ರಿ. ಇನ್ನು ಇವರು ಕೆಲವು ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಕೂಡ ಸೇವೆ ಸಲ್ಲಿಸಿರ್ತಾರ. ಎರಡ್ ಸಾವಿರದ ಹದಿನೈದರಿಂದ ತಮ್ಮ ಹುಟ್ಟೂರಿನೊಳಗ ಪೂರ್ಣ ಪ್ರಮಾಣದ ರೈತನಾಗಿ ಏನಪ್ಪಾ ಅಂದ್ರ ಸಾವಯವ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಈ ಪಾಠ ಏನಿದೆ ಅಲ್ಲ, ಇದನ್ನ ಶ್ರೀ ಚಿದಾನಂದ ಮೂರ್ತಿ ಜಿ ಎಸ್ ಅವರು ಬರೆದಿರುವಂತಹ ಜೀವನ ಸಾಧನೆ ಮಾಲಿಕೆ ಅಂತಕ್ಕಂತಹ ಒಂದು ಭಾಗದಿಂದ, ಕೃತಿಯಿಂದ ಭಗತ್ ಸಿಂಗ್ ಅವರ ಜೀವನ ಚರಿತ್ರೆ ಕೃತಿಯನ್ನ ಆಯ್ಕೆ ಮಾಡ್ಕೊಂಡು ನಿಮ್ಗೆ ಕೊಟ್ಟಿದ್ದಾರೆ. ಓಕೆ, ಸೊ ಭಗತ್ ಸಿಂಗ್ ಅವರ ಕುರಿತಾಗಿರುವಂತಹ ಈ ಮಾಹಿತಿ ಇವ್ರದೇ ಬರೆದಿರುವಂತಹ ಜೀವನ ಸಾಧನೆ ಮಾಲಿಕೆ ಅನ್ನುವಂಥ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿರೋದು ಕಂಡು ಬರುತ್ತೆ. ಓಕೆ, ಸೊ ಇದರ ನಂತರದಲ್ಲಿ ನಾವು ನೋಡ್ಬೇಕಾಗಿರ್ಬೋದು ವೆರಿ ವೆರಿ ಇಂಪಾರ್ಟೆಂಟ್, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕೇಳಿರುವಂತಹ ಒಬ್ಬ ಕವಯಿತ್ರಿ ಯಾರು ಅಂದ್ರ ಸಾರಾ ಅಬೂಬಕರ್. ಸಾರಾ ಅಬೂಬಕರ್ ಅವರ ಪೂರ್ಣ ಹೆಸರೇನ್ರಿ ಅಂದ್ರ ಮುಮ್ತಾಜ್ ಬೇಗಂ ಸಾರಾ. ಇದು ಆ ಯುದ್ಧ ಎಂತಕ್ಕಂತಹ ಪಾಠ ಹತ್ತನೇ ತರಗತಿ ಭಾಗ ಎರಡರಲ್ಲಿ ಕಂಡು ಬರ್ತಾ ಇದೆ. ಓಕೆ, ಇನ್ನ ಸಾರಾ ಅಬೂಬಕರ್ ಅವ್ರು ಏನದ್ರಲ್ಲ, ಜೂನ್ ಮೂವತ್ತು ಹತ್ತೊಂಬತ್ತು ನೂರ ಮೂವತ್ತಾರೊಳಗ ಕಾಸರಗೋಡಿನಲ್ಲಿ ಜನಿಸಿರ್ತಾರೆ ನೋಡ್ರಿ. ಕಾಸರಗೋಡು.
ಇನ್ ಇವರು ಮಹಿಳೆಯರ ಸಾಹಿತ್ಯ ರಚನೆಯಲ್ಲಿ ಏನಪ್ಪಾ ಅಂದ್ರೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತ ಅಪರೂಪ ಎನ್ನುವಂತ ಒಂದು ಆ ಕವಯಿತ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಆಗಿನ ಸಮಯದೊಳಗ ಮಹಿಳೆಯರಿಗೆ ಅಷ್ಟೊಂದು ಏನಾದ್ರೂ ಪ್ರೋತ್ಸಾಹ ಇರ್ಲಿಲ್ಲ. ಅದರಲ್ಲೂ ಕೂಡ ಮುಸ್ಲಿಂ ಮಹಿಳೆಯಾಗಿದ್ದು ಸೊ ಅವರಿಗೆ ಅಷ್ಟು ಸಾಕಷ್ಟು ಪ್ರೋತ್ಸಾಹ ದೊರೀತಾ ಇರ್ಲಿಲ್ಲ. ಅಂತಹ ಒಂದು ಸಮಯದೊಳಗ ತಮ್ಮನ್ನು ತಾವು ಸಾಹಿತ್ಯದಲ್ಲಿ ತೊಡಗಿಸಿಕೊಂಡು ನಮ್ಮ ಕನ್ನಡ ಸಾಹಿತ್ಯಕ್ಕೆ ತಮ್ಮದಾಗಿರುವಂತಹ ಶ್ರೇಷ್ಠ ಕೊಡುಗೆಯನ್ನ ಸಾರಾ ಅಬೂಬಕರ್ ಅವರು ಕೊಡ್ತಾ ಬರ್ತಾರೆ. ಇವರು ಒಬ್ಬ ಕತೆಗಾರ್ತಿ, ಕಾದಂಬರಿಗಾರ್ತಿ ಆಗಿ ಜನಪ್ರಿಯತೆಯನ್ನು ಗಳಿಸ್ಕೊಂಡಂತವ್ರು. ಇವರ ಕೃತಿಗಳು ಅಂತ ಬಂದಾಗ ಜಸ್ಟ್ ಇಲ್ಲಿ ನೋಡ್ಕೊಡ್ರಿ, ಇನ್ನಷ್ಟು ವಿವರವಾಗಿ ನಾವು ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳವಾಡದ ದೋಣಿಯಲ್ಲಿ, ಇವೆಲ್ಲ ಇವರವೇ ಪ್ರಮುಖ ಕಾದಂಬರಿಗಳಾಗಿರ್ತಾವ. ಇವೆಲ್ಲ ಅವರ ಪ್ರಮುಖ ಕಾದಂಬರಿಗಳು. ತಳವಾಡದ ದೋಣಿಯಲ್ಲಿ ಅಂತಂದ್ರೆ ಇವ್ರದ್ದು ಒಂದು ಕಾದಂಬರಿ. ನೆನಪಿನ ದೋಣಿಯಲ್ಲಿ ಅಂತ ಬಂದ್ರೆ ಕುವೆಂಪುರ ಆತ್ಮಕಥನ ನೋಡ್ರಿ. ನೆನಪಿನ ಗಣಿಯಿಂದ ಯಾರ ಆತ್ಮಕಥನ ಕಮೆಂಟ್ ಒಳಗೆ ಹಾಕ್ರಿ. ಇನ್ ಇವ್ರದ್ದು ಚಪ್ಪಲಿಗಳು, ಕೆಡ್ಡ, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಮತ್ತು ಏನ್ ಇವೆಲ್ಲ ಕಂಡು ಬರ್ತಾವ, ಇವೆಲ್ಲವೂ ಇವರ ಕಥಾ ಸಂಕಲನಗಳಾಗಿರ್ತಾವ. ಯಾವ್ಯಾವ್ದ್ರೆ ಚಪ್ಪಲಿಗಳು, ಕೆಡ್ಡ, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು ಮತ್ತು ಪಯಣ ಕಥಾ ಸಂಕಲನಗಳು. ಇನ್ನು ಇವರಿಗೆ ನೃಪತುಂಗ ಪ್ರಶಸ್ತಿ ಕೂಡ ಏನಪ್ಪಾ ಅಂದ್ರೆ ಉಪಲಬ್ಧವಾಗ್ಯದ, ಅದನ್ನ ಕೂಡ ನೀವು ತಿಳ್ಕೊಂಡಿರ್ಬೇಕು. ಹಾಗಾದ್ರೆ ಈ ಕವಯಿತ್ರಿಯವರ ಕುರಿತಾಗಿ ಇನ್ನಷ್ಟು ಮಾಹಿತಿಗಳನ್ನ ನಾವು ನೋಡುವಂತಹ ಕೆಲಸ ಮಾಡೋಣ. ಯಾಕಂದ್ರೆ ಅಪ್ಕಮಿಂಗ್ ಎಕ್ಸಾಮ್ಗಳಿಗೆ ಬಹಳ ಇಂಪಾರ್ಟೆಂಟ್ ರೀ. ನೋಡ್ರಿ, ಒಬ್ಬ ಸೃಜನಶೀಲ ಒಂದು ಕತೆಗಾರ್ತಿ, ಹ್ಮ್ ಕಾದಂಬರಿಗಾರ್ತಿ, ಪೂರ್ಣ ಹೆಸರು ಏನು ಅಂತ ಕೇಳಿದಾಗ ನೆನ್ಪಿಟ್ಕೋಬೇಕು, ಮುಮ್ತಾಜ್ ಬೇಗಂ ಸಾರಾ ಆಗಿರ್ತಾರೆ. ಓಕೆ, ಸೊ ಇದೆಲ್ಲ ಗಮನಿಸ್ಕೊಳ್ರಿ. ಮುಸ್ಲಿಂ ಸಮಾಜದ ಅದರಲ್ಲೂ ವಿಶೇಷವಾಗಿ ಸ್ತ್ರೀಯ ಸುತ್ತಮುತ್ತ ನಡೆಯುವಂತಹ ವಿಚಾರಗಳ ಕುರಿತಾಗಿ ಇವರ ಕತೆಗಳು, ಕಾದಂಬರಿಗಳೆಲ್ಲ ಕಂಡುಬರ್ತಾವ. ಮುಸ್ಲಿಂ ಮಹಿಳೆಯ ಒಳನೋಟ, ತಲ್ಲಣಗಳು, ವಾಸ್ತವ ಸತ್ಯಗಳು ಇವೆಲ್ಲ ಇವರ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಅಂಶಗಳಾಗಿರ್ತವೆ. ಹಾಗಾದ್ರೆ ನಾನು ಆಗ್ಲೇ ನಿಮ್ಗೆ ಹೇಳ್ದಂತೆ ಕಾದಂಬರಿಗಳು ಅಂತ ಬಂದಾಗ ಚಂದ್ರಗಿರಿಯ ತೀರದಲ್ಲಿ, ಹ್ಮ್ ಕಾದಂಬರಿ ಚಂದ್ರಗಿರಿಯ ತೀರದಲ್ಲಿ, ಸಹನ, ವಜ್ರಗಳು ಎಂತಕ್ಕಂಥದ್ದು, ಕದನ ವಿರಾಮ. ಇತ್ತೀಚೆಗೆ ನೋಡ್ರಿ ಕೇಳ್ತಾ ಇದ್ದಾನ, ಆ ಈ ಹಿಂದೆ ವಿ ಒಳಗಲ್ವಾ ಕೃಷ್ಣೇಗೌಡನ ಆನೆ ಎಂತಹ ಕೃತಿ ಅಂತ ಕೇಳಲಾಗಿತ್ತು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಅದೊಂದು ನೀಳ್ಕತೆ. ಆ ರೀತಿ ಎಲ್ಲೂ ಕೂಡ ಕೊಡ್ಬೋದಲ್ಲ. ಸುಳಿಯಲ್ಲಿ ಸಿಕ್ಕವರು ಅಂತಕ್ಕಂಥದ್ದು ಸಾರಾ ಅಬೂಬಕರ್ ಅವರ ಯಾವ ಪ್ರಕಾರದ ಕೃತಿ? ಕಾದಂಬರಿ, ಕಥಾ ಸಂಕಲನ, ಆ ಪ್ರವಾಸ ಸಾಹಿತ್ಯ, ಪ್ರಬಂಧ ಸಂಗ್ರಹ ಹಿಂಗೆಲ್ಲ ಕೊಡ್ಬೋದು. ಸೊ ಇದು ಏನಾಗಿರ್ತೈತಿ ಅಂತಂದ್ರ ಕಾದಂಬರಿ ಆಗಿರ್ತೈತಿ. ಹ್ಮ್ ಇನ್ನ ಪ್ರವಾಹ ಸುಳಿ, ತಳವಡದ ದೋಣಿಯಲ್ಲಿ, ಪಂಜರ, ಇಳಿಜಾರು ಮತ್ತು ಕಾಣಿಕೆ ಇವೆಲ್ಲ ಇವರವೇ ಕಾದಂಬರಿಗಳಾಗಿರ್ತಾವ.
ಓಕೆ, ಇನ್ನು ಇವ್ರದ್ದು ಕಥಾ ಸಂಕಲನಗಳು ಅಂತ ಬಂದಾಗ ಚಪ್ಪಲಿಗಳು, ಪಯಣ ಮತ್ತು ಇತರ ಕಥೆಗಳು, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು, ಕೆಡ್ಡ ಸುಮಯ್ಯ, ಕೆಡ್ಡ ಸುಮಯ್ಯ ಮತ್ತು ಗಗನ ಸಖಿ, ಇವಷ್ಟು ಇವರ ಕಥಾ ಸಂಕಲನಗಳಾಗಿರ್ತಾವ, ಗೊತ್ತಿರ್ಲಿ ಕಥಾ ಸಂಕಲನಗಳು. ಇನ್ನು ಐಷಾರಾಮದ ಆಳದಲ್ಲಿ ಒಂದು ಪ್ರವಾಸ ಸಾಹಿತ್ಯ, ಐಷಾರಾಮದ ಆಳದಲ್ಲಿ ಇವ್ರದ್ದು ಒಂದು ಪ್ರವಾಸ ಕೃತಿಯಾಗಿರ್ತತಿ ಐಷಾರಾಮದ ಆಳದಲ್ಲಿ. ಇನ್ನು ನನ್ನ ಸಾಹಿತ್ಯ ಸೃಷ್ಟಿ ಮತ್ತು ಧರ್ಮ ಮತ್ತು ಮಹಿಳೆ, ಇವೆರಡೂ ಕೂಡ ಇವರ ಪ್ರಬಂಧ ಸಂಕಲನ ಕೃತಿಗಳಾಗಿರ್ತಾವ ನೋಡ್ರಿ. ಓಕೆ, ಇದಿಷ್ಟು ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ. ಇನ್ನು ಇವ್ರದ್ದು ಬಾನುಲಿ ನಾಟಕಗಳು ಅಂದ್ರೆ ಇವರು ರೇಡಿಯೋ ರೇಡಿಯೋ ಕಾರ್ಯಕ್ರಮಕ್ಕಾಗಿ ಆಕಾಶವಾಣಿಗೆ ಕೆಲವೊಂದಿಷ್ಟು ನಾಟಕಗಳನ್ನು ಕೂಡ ಬರೆದು ಕೊಟ್ಟಿದ್ರು. ಆ ಕಮರಿದ ಕನಸು, ಮಗಳು ಹುಟ್ಟಿದಳು, ತೇಲಾಡುವ ಮೋಡಗಳು, ತಾಳ, ಹೀಗೂ ಒಂದು ಬದುಕು, ಇವೆಲ್ಲ ಇವರವೇ ಬಾನುಲಿ ನಾಟಕಗಳಾಗಿರ್ತಾವ. ಇನ್ನು ಆ ಇದೇನ್ ಇಂಪಾರ್ಟೆಂಟ್ ಅಲ್ಲ ಬಿಡ್ರಿ. ಲೇಖನ ಮತ್ತು ಅನುವಾದಗಳು ಅಂತ ಬರ್ತಾವ. ಲೇಖನ ಗುಚ್ಛ, ಮನೋಮಿ, ಬಲೆ, ನಾನಿನ್ನು ನಿದ್ರಿಸುವೆ, ಆ ಇವೆಲ್ಲ ಅನುವಾದಿತ ಕೃತಿಗಳು, ಅಷ್ಟೊಂದಾಗಿ ಕೇಳಕ್ಕಿಲ್ಲ. ಇನ್ನು ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತದ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಕೂಡ ದೊರೆತದ. ಸಹನಾ ಎನ್ನುವಂತ ಕಾದಂಬರಿಗೆ ವರ್ಧಮಾನ ಪ್ರಶಸ್ತಿ ಪಡ್ಕೊಂಡಾರ, ಸಹನಾ ಕಾದಂಬರಿ. ಸುಳಿಯಲ್ಲಿ ಸಿಕ್ಕವರು ಎನ್ನುವಂತ ಕೃತಿಗೆ ಮಾತೃಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ ದೊರೆತದ್ರಿ. ಆಮೇಲೆ ನೃಪತುಂಗ ಮಾಸ್ತಿ ಪ್ರದೇಶಿ ಮಾಸ್ತಿ ಪ್ರಶ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಪ್ರಶಸ್ತಿನ ಪಡ್ಕೊಂಡು ತಮ್ಮ ಕನ್ನಡಕ್ಕೆ ತಮ್ಮದೇ ಆಗಿರುವಂತಹ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಂತಹ ಸಾರಾ ಅಬೂಬಕರ್ ಅವರ ಆತ್ಮಕಥನ ಕೇಳಿದ್ರೆ ನೆನ್ಪಿಟ್ಕೊಳ್ರಿ, ಆ ಮುಸ್ಲಿಂ ಹುಡುಗಿ ಶಾಲೆ ಕಲ್ತದ್ದು, ಮುಸ್ಲಿಂ ಹುಡುಗಿ ಶಾಲೆ ಕಲ್ತದ್ದು, ಇದು ಇವರ ಆತ್ಮಕಥನ ಆಗಿರ್ತೈತಿ. ಹ್ಮ್ ಇನ್ನು ಆ ಇವರು ಜನವರಿ ಹತ್ತು ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮನ್ನ ಅಗಲ್ತಾರ, ಮಂಗಳೂರಿನಲ್ಲಿ ನಿಧನರಾಗ್ತಾರ. ಆಗ ಸಮಯ ಅವರಿಗೆ ಎಂಬತ್ತೇಳು ವರ್ಷಗಳಾಗಿತ್ತು ನೋಡ್ರಿ. ಇದು ಸಾರಾ ಅಬೂಬಕರ್ ಅವರ ಕುರಿತಾಗಿರುವಂತಹ ಪ್ರಮುಖ ಮಾಹಿತಿ. ಸೊ ಸಾರಾ ಅಬೂಬಕರ್ ಒಬ್ಬ ಅತ್ಯಂತ ಶ್ರೇಷ್ಠ ಕವಯಿತ್ರಿ ಆಗಿದ್ರು ಅನ್ನೋದು ನೋಡ್ತಾ ಬರ್ತೀರಿ ಯುದ್ಧ ಪಾಠಕ್ಕೆ ಸಂಬಂಧಪಟ್ಟಾಗ. ಇನ್ನ ಉಳಿದಂತೆ ಏನ್ ಪಾಠಗಳದಾವ ಮತ್ತು ಕವಯಿತ್ರಿಗಳು ಅಥವಾ ಕವಿಗಳು ಏನ್ ಬರ್ತಾರ ಅವ್ರ ಕುರಿತಾಗಿ ನಂತರದ ತರಗತಿಯಲ್ಲಿ ನಾವು ನೋಡೋಣ. ಸೊ ಇವತ್ತಿನ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಮ್ ಅದೇ ತರನಾಗಿ ಈ ಲೈವ್ ಕ್ಲಾಸಸ್ಗಳು ಈವ್ನಿಂಗ್ ನೈಟ್ ನಡೀತಾ ಇರ್ತಾವ, ಸೊ ಅವುಗಳನ್ನು ತಾವು ನೋಡ್ಕೋಬಹುದು, ನೋಟಿಫಿಕೇಶನ್ ಬರ್ತಾ ಇರ್ತದೆ. Thank you ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದ.